ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲಾಗ್ ಮಾಡ್ತಾ ಇರೋದು ಬೀಚಲ್ಲಿ. ಸೊ ತುಂಬ ದಿನ ನಂತರ ಮನೆಯವರೊಟ್ಟಿಗೆ ಹೊರಗಡೆ ಬಂದಿದ್ವಿ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಮೊದಲಿಗೆ ನಾವು ಒಂಟೆ ಸವಾರಿ ಮಾಡಬೇಕು ಅಂತ ಹೊರಟ್ವಿ. ಅಲ್ಲಿ ನೋಡಿ, ನಾನು ನನ್ನ ತಂಗಿ ಕೂತ್ಕೊಂಡಿದ್ದೀವಿ ಒಂಟೆ ಸವಾರಿಯಲ್ಲಿ. ತುಂಬ ಆಸೆ ಇತ್ತು ಇದಕ್ಕೂ ಮುಂಚೆ ಎಲ್ಲ ಹೋಗಬೇಕು ಅಂತ. ಸೊ ಆಗಿರಲಿಲ್ಲ, ಇವಾಗ ನೆರವೇರ್ತಿದೆ ಆ ಆಸೆ.
1, 2, 3, 4.
सबका है खोपड़ी रंगू बैंगू ಒಂಟೆ ಸಾಂಗು. ಓ ನ್ಯಾಚುರಲ್ ಲೈಫ್ ಲಾಂಗು ಬ್ಯಾಂಗ್ ಬ್ಯಾಂಗು ಒಂಟೆ ಸಾಂಗು. ಬದಿಗಿಟ್ಟು ಚಿಂದಿ ಚೂರು ಯೋಚನೆ.
ಅನಿಸಿತ್ತು ಮಾಡು ನೀನು ಸುಮ್ಮನೆ.
ಸಾಂಬಾರು ಓಲೆಕ್ಸು.
ಒಂಟೆ ಸವಾರಿ ಆದಮೇಲೆ ನಾವು ನೀರಲ್ಲಿ ಆಡಬೇಕು ಅಂತೇಳಿ ಅದನ್ನು ರೆಡಿ ಆಗ್ತಾ ಇದ್ದೀವಿ. ನೋಡಿ ಇಲ್ಲಿ ನನ್ನ ತಂಗಿ ಬರಲಿಕ್ಕೆ ಹೆದರ್ತಾ ಇದ್ದಾಳೆ. ತುಂಬ ಖುಷಿ ಆಗ್ತಿತ್ತು. ತುಂಬ ದಿನದ ನಂತರ ಈ ಥರ ನಾವು ಹೊರಗಡೆ ಬಂದಿದ್ವಿ. ಸೊ ಹಾಗೆ ಎಂಜಾಯ್ ಎಲ್ಲ ಮಾಡಿಕೊಂಡು ನೀರಲ್ಲಿ ಆಡ್ತಾ ಇದ್ದೀವಿ ನಾವು. ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ ಈ ಸಿಚುವೇಶನ್ನ. ಹಾಗೆ ಮುಂದೆ ಮುಂದೆ ಹೋಗ್ತಾ ನೀರಲ್ಲಿ ಆಟ ಆಡ್ತಿದ್ವಿ ನಾವು. ಟಾಟಾ. ಅಲ್ಲಿ ಮತ್ತೆ ಹೋಗಿಲ್ಲ. ಇಲ್ಲ. ನೀರಲ್ಲಿ ಆಟ ಆಡ್ಕೊಂಡು ಹಾಗೆ ನನ್ನ ತಂಗಿನ ಆಟಾಡಿಸ್ಬೇಕು ಅಂತ ಗೇಮ್ ಸೆಂಟರ್ ಹತ್ರ ಬಂದಿದ್ವಿ ನಾವು. ನೋಡಿ ಇಲ್ಲಿ ನನ್ನ ತಂಗಿ ಆಟ ಆಡ್ತಿದ್ದಾಳೆ. ಮನೇಲಿ ಎಲ್ಲರೂ ಕೆಲಸ, ಕಾಲೇಜ್, ಸ್ಟಡಿ ಅದು ಇದು ಅಂತ ಹೇಳ್ಕೊಂಡು ತುಂಬ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಹೊರಗಡೆ ಎಂಜಾಯ್ಮೆಂಟೇ ಮಾಡ್ತಾಯಿರಲಿಲ್ಲ. ತುಂಬ ದಿನ ಆದಮೇಲೆ ನಾವು ಈ ಥರ ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ. ನೋಡಿ ನನ್ನಮ್ಮ ಎಷ್ಟು ಖುಷಿಯಾಗಿದ್ದಾರೆ. ಹಾಗೆ ನಾನು ಸಹ ತುಂಬ ಖುಷಿಯಾಗಿದ್ದೀನಿ. ನನ್ನ ಅಣ್ಣ ಕೂಡ ತುಂಬ ಖುಷಿಯಾಗಿದ್ದ. ಆ್ಯಂಡ್ ನನ್ನ ತಂಗಿನ ಕೂಡ ತುಂಬ ಖುಷಿಯಾಗಿ ಆಟ ಆಡ್ತಿದ್ಲು.
ಹಾಗೆ ನನ್ನ ತಂಗಿಗೆ ವೀಡಿಯೋ ಮಾಡ್ತೇನೆ, ಓಡ್ಕೊಂಡು ಬಾ ಅಂತೇಳಿ ಹೇಳ್ತಾ ಇದ್ದೆ. ನಂತರ ನಾವು ಅಲ್ಲಿಂದ ಊಟ ಮಾಡಲಿಕ್ಕಂತ ಹೋದ್ವಿ, ಏನಾದರೂ ತಿನ್ನಬೇಕು ಅಂಥೇಳಿ. ಇವಾಗ ನಾವು ಮನೆಗೆ ಬಂದಿದ್ವಿ. ಮನೆಗೆ ಬರುವಾಗ ಆಲ್ರೆಡಿ ನೈಟ್ ಆಗಿಬಿಟ್ಟಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.